ತಿಂಡಿ ಮ್ಯಾಚ್ ಅಣ್ಣ ಇವತ್ತ. ನೂರ ಮೂರು ರನ್ ಆಗ್ಯಾವು, ಮೂರು ವಿಕೆಟ್ಗೆ ಎಟ್ಟು ಹುರ್ಕೊಂಡ್ರು ಅಣ್ಣ. ಫೋನ್ ಹಚ್ಚ ಹಚ್ಚ ಆತಾರ ನನಗೆ. ಕತೆ ಮುಗೀತು ನಿನ್ನ ಮನೆಗೆ ಹೋಗಿ ಬನ್ನಿ ಅಂದ್ರೆ ನನಗೆ. ಬರ್ರಪ್ಪ, ಎಲ್ಲೆಲ್ಲಿದ್ದೀರಿ? ಕಮಿಟಿ ಅವರಿಗೆ ಧನ್ಯವಾದಗಳು, ಭಾಳ ದೂರ ಇದ್ರೆ ಕರೆಸ್ಕೊಂಡಿರೋಣ. ಮತ್ತೊಮ್ಮೆ ಮಗದೊಮ್ಮೆ ಧರು ಮೆಲೋಡಿಸ್ ತಂಡದ ಎಲ್ಲ ಗಾಯಕರಿಗೆ, ನಮ್ಮ ಸಿದ್ದು ನಾಯಕರಿಗೆ ಧನ್ಯವಾದಗಳು. ಹೊಸದಾಗಿ ಲಗ್ನ ಆಗಿರಿ, ಹುರುಪ್ ಹೆಚ್ಚಾಗೈತಿ. ಒಂಬತ್ತಕ್ಕೆ ಕರೆಸ್ಕೊಂಡು ಎಷ್ಟೊತ್ತನ ಅಲ್ಲಿ ತೌಡ್ ತಾಯ ತೌಡು ತೆಗ್ಯಾಕೆ ಹಚ್ಚಿದ್ರಿ. ಓಕೆ, ಸವನ್ ಬುಡ್ಕಕ್ಕ. ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ, ಮಾಡಿಕೊಂಡ ಗೆಳತಿ ಸಟ್ಟಾದಿ. ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ, ನಾಗಿಟ್ಟ ಪಾಕೆಟಿನೊಳಗ ಇಬ್ಬರ ಫೋಟೋ ಇಟ್ಟೇನ. ಮುಂಜಾನೆದ್ದು ಗೆಳತಿ ನಿನ್ನ ಮುಸುಡಿ ನೋಡ್ತನ, ಏ ಗೆಳತಿ ನಿನಗಾಗಿ ಕಣ್ಣೀರ ಹಾಕತನ. ಹ್ಮ್ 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 ಹ್ಮ್.
ಹಾಗೆ ಒಮ್ಮೆ ಜೋರಾದ ಚಪ್ಪಾಳೆ. ಹಲೋ, ಹಾಗೆ ಇವತ್ತು ಆರ್ ಸಿ ಮ್ಯಾಚ್ ಅಣ್ಣ.
ಏ ಏನತ್ತ ತಿಂಡಿ ಮ್ಯಾಚು ಅಣ್ಣ ಇವತ್ತ. ನೂರ ಮೂರು ರನ್ ಆಗ್ಯಾವು, ಮೂರು ವಿಕೆಟ್ಗೆ ಎಟ್ಟು ಹುರ್ಕೊಂಡ್ರು ಅಣ್ಣ. ಫೋನ್ ಹಚ್ಚ ಹಚ್ಚ ಹೇಳ ಆತಾರ ನನಗೆ. ಕತೆ ಮುಗೀತು ನಿನ್ನ ಮನೆಗೆ ಹೋಗಿ ಬನ್ನಿ ಅಂದ್ರೆ ನನಗೆ. ಬರ್ರಪ್ಪ, ಎಲ್ಲೆಲ್ಲಿದ್ದೀರಿ? ಈ ಸರ ಫಿಕ್ಸ್ ಆಗಿಬಿಡತ್ತದ. ಎಷ್ಟು ಮಳಿ ಬಂದ್ರೆ ಕಾರ್ಯಕ್ರಮ ಮಾಡೋದ ಬಿಟ್ಟಿಲ್ಲ ಮಂದಿ. ಇಡೀ ಸ್ಟೇಜ್ಗೆ ಅಲ್ಲಿ ತನಕ ನೋಡ್ರಿ, ಅಲ್ಲಿ ತನಕ ಫುಲ್ ಏನು ಪತ್ರಾಸ್ ಹಾಕ್ಯಾರ ನಮ್ಮ ಹುಲಿಗಳು. ಇದು ತಿಂಡಿ ಅಂದ್ರೆ ಹಂಗ ಇವತ್ತು ಆರ್ ಸಿ ಬಿ ಮ್ಯಾಚ್ ಅಟ್ಟ ತಿಂಡಿ ಐತಿ ಇವತ್ತು. ಏ ಸರ ಕಪ್ಪು ನಂಬದ ಅನ್ನಕ್ಕೆ ನಾವು ನಾವು ನಮ್ಮದ. ಓಕೆ, ಏ ಎಲ್ಲಿದ ನಾವು ದರ? ಏ ಬಾಯಾರ ಎಲ್ಲಿದಾರ? ಯಾವಾಗೇನೋ ಏನ? ಏ ಎಟ್ಟತ್ತು ಸುಣ್ಣ ಬನ್ನ ಬಾ ಅನ್ನ. ಏ
ಹಾಗೆ ಇನ್ನೊಬ್ಬ ಆತ್ಮೀಯ ಸಹೋದರ ನಮ್ಮ ಇಂಡಿ ತಾಲೂಕಿನ ಹೆಸರಾಂತ ಕಲಾವಿದರು ಲಕ್ಷ್ಮಣ್ ಅವರ ಕಂಠ ಸಿರಿಯಲ್ಲಿ ಕೇಳಿ. ಹಾಗೆ ಈ ಗೀತೆ ಮುಗಿದ ನಂತರ ಆ, ನಮ್ಮ ಸಹೋದರಿ ಡಾನ್ಸರ್ ಸಂಜನಾ ಅವರು ಕೂಡ ಈ ವೇದಿಕೆ ಮೇಲೆ ಆಗಮಿಸ್ತಾ ಇದ್ದಾರೆ.
ಬಿಲ್ಲಾಡನ್ನಲ್ವೇ ಅಲ್ಲ, ಅವನು ನೋಡ್ದಿದ್ ಬಿಲ್ಡಿಂಗ್ಸ್ಗೆ, ನಾನ್ ನೋಡ್ದಿದ್ ಹೃದಯಕ್ಕೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬೇಡ. ಏ ತಾಲಿಬಾನ್ ಅಲ್ಲ ಅಲ್ಲ, ಬಿಲ್ಲಾಡನ್ನಲ್ವೇ ಅಲ್ಲ, ಮಾಡ್ದೆ ಕಾಂಟ್ರಾಕ್ಟು ಪ್ರೇಮನ ಹೈಜಾಕು ಮಾಡೋಕೆ ಈ ಟ್ರಿಕ್ಸು ಆಗ್ಬೇಡ್ವಿ ನೀ ಶಾಕು. ನನ್ನ ಹಾಟು ಆಟಮ್ ಬಾಂಬ್ ಆದ್ರೂನು ಟೆರರಿಸ್ಟು ನಾನಲ್ಲ, ಅದೇ ಟ್ವಿಸ್ಟು, ನಾನೊಬ್ಬ ಪ್ರೇಮಿಷ್ಟು. ತಾಲಿಬಾನ್ ಅಲ್ಲ ಅಲ್ಲ, ಅವನು ನೋಡ್ದಿದ್ ಬಿಲ್ಡಿಂಗ್ಸ್ಗೆ, ನಾನು ನೋಡ್ದಿದ್ ಹೃದಯಕ್ಕೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬೇಡ. ಎಸ್ಕೇಪ್ ಲಾಡನ್ನು, ನನ್ನ ಮಾತು ಮಷಿನ್ ಗನ್ನು, ನನ್ನೋಟ ಸನ್ಗನ್ನು, ಬಿಡಲ್ವೇ ನಿನ್ನನ್ನು. ನೀ ನನ್ನ ಕಾಶ್ಮೀರ, ಬಿಡ ಮಾತು ಬಲು ದೂರ, ನೂರು ಹಾಕ್ತೀನಿ ಸವಾ ಸೇರು, ವಾರಾದ್ರೂ don't care. ಬಿಲ್ಲಾಡನ್ನಲ್ವೇ ಅಲ್ಲ, ಅವ ನೋಡ್ದಿದ್ ಬಿಲ್ಡಿಂಗ್ಸ್ಗೆ, ನಾ ನೋಡ್ದಿದ್ ಹೃದಯಕ್ಕೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬೇಡ. ಏ ತಾಲಿಬಾನ್ ಅಲ್ಲ ಅಲ್ಲ, ಅಲ್ವೇ ಅಲ್ಲ, ತಾಲಿಬಾನ್ ಅಲ್ಲ ಅಲ್ಲ, ಬಿಲ್ಲಾಡನ್ನಲ್ವೇ ಅಲ್ಲ.
Thank you. ಹಾಗೆ ಚಪ್ಪಾಳೆ. ಆ ವೇದಿಕೆ ಮೇಲೆ ಎಲ್ಲರೂ ರಂಜಿಸಲು ಆ ಬೆಳಗಾವಿಯಿಂದ ಆಗಮಿಸಿರ್ತಕ್ಕಂಥ ನಮ್ಮ ಸಹೋದರಿ ಆ ಸಂಜನಾ ಡಾನ್ಸರ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸ್ತಾ ಇದ್ದಾರೆ. ಒಮ್ಮೆ ಜೋರಾದ ಚಪ್ಪಾಳೆ. ಅಣ್ಣ, ದಯವಿಟ್ಟು ದಾರಿ ಮಾಡಿಕೊಡ್ರಿ ಅಣ್ಣ ಅಲ್ಲಿ.